ಕರಿಬೇವಿನ ಸೊಪ್ಪಿನ ಪುಡಿ ಮಾಡ್ತಾಯಿದ್ದೀನಿ, ಚಟ್ನಿ ಪುಡಿ. ಕರಿಬೇವಿನ ಸೊಪ್ಪು 2 ಕಟ್ಟಷ್ಟಿದೆ ಕರಿಬೇವಿನ ಸೊಪ್ಪು. ತೊಳೆದು ಸ್ವಲ್ಪ ಗಾಳಿಗೆ ಒಣಗಿಸಿಟ್ಕೊಂಡಿದ್ದೀನಿ ಮನೆ ಒಳಗೇನೆ. ಈಗ ಹುರ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ 1 ಸ್ಪೂನು. ಫಸ್ಟು ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಾಗಿದೆ ಮೆಣಸಿನ್ಕಾಯಿ, ತೆಗಿಯೋಣ. ಕಡಲೆಬೇಳೆ 2 ಟೇಬಲ್ ಸ್ಪೂನ್ ಅಷ್ಟಿದೆ, 2 ಟೇಬಲ್ ಸ್ಪೂನು. ಉದ್ದಿನಬೇಳೆ ಅದು 2 ಟೇಬಲ್ ಸ್ಪೂನು. ಇದಾಗಿದೆ. ಅದ್ರ ಜೊತೆಯಲ್ಲೇ ಜೀರಿಗೆ ಹಾಕ್ತಾಯಿದ್ದೀನಿ 1 ಸ್ಪೂನು. ಕೊಬ್ಬರಿ ಒಂದು ಚಿಕ್ಕದ ಕಪ್ಪು, 2 ಟೇಬಲ್ ಸ್ಪೂನ್ ಅಷ್ಟಿದೆ ಒಣಕೊಬ್ಬರಿ. ಸಾಕಾಗಿದೆ, ತೆಗೆಯೋಣ. 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ 2 ಗೆಡ್ಡೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಬೇಕು. ಇದೀಗಾಗಿದೆ, ತೆಗೆಯೋಣ.
ಹುಣಸೆಹಣ್ಣು, ನಿಂಬೆಹಣ್ಣು ಗಾತ್ರದಷ್ಟು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಸಾಕು, ತೆಗಿಯೋಣ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಕರಿಬೇವಿನ ಸೊಪ್ಪು ಹಾಕೋಣ. ಉರಿ ಸಣ್ಣ ಇಟ್ಕೊಂಡೇ ಹುರಿಬೇಕು. ಈಗ ಆಯ್ತಿದು. ಸ್ಟವ್ ಆಫ್ ಮಾಡೋಣ. ಬಾಣಲಿ ಬಿಸಿಗೆ ಚೆನ್ನಾಗಿ ಇನ್ನೂ ಕ್ರಿಸ್ಪಿ ಆಗುತ್ತೆ. ಇದಕ್ಕೆ ಅರಿಶಿನ, ಅರ್ಧ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಬೆಲ್ಲ ಸ್ವಲ್ಪ, ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಹಿಂಗು 1 ಸ್ಪೂನ್ ಹಿಂಗು. ಹೀಗೆ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ತಣ್ಣಗಾದಮೇಲೆ ಪುಡಿ ಮಾಡ್ಕೊಳ್ಳೋಣ. ತಣ್ಣಗಾಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ.